ಎಲ್ರಿಗೂ ಶುಭೋದಯ. ಇವತ್ತು ಭಾನುವಾರದ ದಿನ ಏನಪ್ಪ ಸ್ಪೆಷಲ್ ಅಂದರೆ ಕರ್ಮೀನು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಅಂಥದ್ದು 1 ಕಪ್ ಅವರೆಕಾಳು. ಅದನ್ನು ಲೈಟಾಗಿ ಹುರಿಬೇಕು. ತುಂಬ ಕಪ್ಪಾಗಿ ಹೋದರೆ ಕಹಿ ಬಂದುಬಿಡುತ್ತೆ, ಹಂಗಾಗಿ ಲೈಟಾಗಿ ಹುರ್ಕೊಬೇಕು. ಮತ್ತು ಹುರ್ದು ಪಕ್ಕಕ್ಕೆ ಇಟ್ಕೊಂಡು 100 ಗ್ರಾಮ್ ಕರಿಮೀನನ್ನು ಹಾಕ್ಕೊಂಡು 1-2 ಸ್ಪೂನ್ ಎಣ್ಣೆ ಹಾಕಿ ಹುರಿಬೇಕು. ಅದನ್ನು ಚೆನ್ನಾಗಿ ಹುರಿಬೇಕು. ಹಸಿ ವಾಸನೆ ಹೋಗಬೇಕು ಮತ್ತು ಅದು ಸ್ವಲ್ಪ ಸ್ಮೆಲ್ ಇರೋದೆಲ್ಲ ಹೋಗಬೇಕು. ಆ ಥರ ಹುರ್ಕೊಬೇಕು. ಹುರಿದ್ಬಿಟ್ಟು ಕ್ಲೀನಾಗಿ ಅದನ್ನು 7ರಿಂದ 8 ಸಲ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ. ಮತ್ತು ಕೆಲವರು ತಲೆ ತೆಗೆದ್ಬಿಟ್ಟು ಹಾಕ್ತಾರೆ, ಕೆಲವ್ರು ಹಂಗೆ ಹಾಕ್ತಾರೆ. ನಾವು ತಲೆ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊತೀನಿ ನಾನು. ಯಾಕಪ್ಪ ಅಂದರೆ ಕಲ್ಲು ಮಣ್ಣು ಜಾಸ್ತಿ ಇರುತ್ತೆ, ಹಂಗಾಗಿ. ಕುಕ್ಕರಲ್ಲಿ ಒಂದು ಕಡೆ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀರು ಕಾಯ್ದಿದೆ. ಇವಾಗ ಹುರಿದಿರೋ ಅಂಥ ಅವರೆಕಾಳನ್ನ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ತೊಳಿಬೇಕು ಅಂದರೆ ಅದು ಹುಳ ಆಗಬಾರ್ದು ಅಂತ ಮೆಡಿಸನ್ ಹಾಕಿರ್ತಾರಲ್ವ, ಅದಕ್ಕೆ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಹೆಚ್ಚಿರೋಂಥ ಒಂದು ಆಲೂಗಡ್ಡೆ ಮತ್ತು ಬದನೆಕಾಯಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬದನೆಕಾಯಿ ಯಾವುದಾದ್ರೂ ಹಾಕೊಬೋದು. ನಾನು ಮೈಸೂರು ಬದನೆಕಾಯಿ ಹಾಕ್ತಾಯಿದ್ದೀನಿ, ಯಾವುದಾದ್ರೂ ಹಾಕೊಬೋದು. ಮತ್ತು ಇವಾಗ ತೊಳೆದಿಟ್ಕೊಂಡಿರೋಂಥ ಕರ್ಮೀನು ಹಾಕ್ತಾಯಿದ್ದೀನಿ. ಇವಾಗ ತಲೆ ಎಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ತುಂಬ ಕಲ್ಲಿರುತ್ತೆ, ಹಂಗಾಗಿ ಇಷ್ಟ ಆಗಲ್ಲ ತಿನ್ನೋಕ್ಕೆ ಅಂದ್ಬಿಟ್ಟು ತೆಗೆದುಬಿಟ್ಟಿದ್ದೀನಿ. ಇಷ್ಟ ಇರೋರು ಹಾಕ್ಕೊಬೋದು, ಆದರೆ ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಆಮೇಲೆ ಮತ್ತೆ ಹಾಕ್ಕೊಬೋದು. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅವರೆಕಾಳು ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಅರಿಶಿನ ಹಾಕ್ತೀನಿ. ಮತ್ತು ಇದು ಸ್ಮೆಲ್ ಹೋಗಲಿ ಫಿಶ್ದು ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. 2ರಿಂದ 3 ವಿಸಲ್ ಕೂಗಿದ್ರೆ ಸಾಕು, ಬೆಂದಿರುತ್ತೆ. ಮತ್ತು ಮಸಾಲೆಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಹೋಳು ತೆಂಗಿನಕಾಯಿ ತುರಿ. ಯಾವುದು ಹುರಿಯಂಗಿಲ್ಲ, ಹಸಿದೇನೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಷ್ಟನ್ನು ಸೇರಿಸಿ ಇವಾಗ ನಾನು ರುಬ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ 1 ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. 2 ಸ್ಪೂನು ಸಾಂಬಾರು ಪುಡಿ ಹಾಕಬೇಕು. ನಾನಿಲ್ಲಿ ಧನಿಯಾ ಪುಡಿ ಯೂಸ್ ಮಾಡ್ತಿಲ್ಲ, ಕೆಲವರು ಧನಿಯಾ ಪುಡಿ ಹಾಕ್ತಾರೆ, ನಮ್ಮ ಮನೇಲಿ ಸಾಂಬಾರು ಪುಡಿ ಹಾಕ್ತೀವಿ ನಾವು. ಹಾಗಾಗಿ ಸಾಂಬಾರು ಪುಡಿ 2 ಸ್ಪೂನು. ನಮ್ಮ 4 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಂಡು ನೀವು ಅದ್ರ ಮೇಲೆ ಎಷ್ಟು ಬೇಕೋ ಅಷ್ಟು ಅಳತೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಸ್ವಲ್ಪ ಗಸಗಸೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಗಸಗಸೆ ಹಾಕ್ತಾಯಿದ್ದೀನಿ ನಾನು ಒಂದು 1/4 ಸ್ಪೂನ್. ಸ್ವಲ್ಪ ನೀರು ಹಾಕಿ ರುಬ್ಕೊಂಡಿದ್ದೀನಿ ನಾನು. ನನ್ನ ಮಗಳು ಗಸಗಸೆ ಇಷ್ಟ ಅಂತ ಆಗಲೇ ಬಂದ್ಬಿಟ್ಟವಳೆ. ಮಸಾಲೆ ರುಬ್ಬಿಟ್ಕೊಂಡಿದ್ದಾಯ್ತಲ್ಲ, ಈಗ ಮತ್ತೆ ಸಾಂಬಾರಿಗೆ ರೆಡಿ ಮಾಡ್ಕೊಬೇಕು. ಒಂದು 4 ಸ್ಪೂನ್ ಎಣ್ಣೆ ಮತ್ತು ಅದರಲ್ಲಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಿದ್ದೀನಿ. ಒಂದು ಮೀಡಿಯಮ್ ಸೈಜು ಹೆಚ್ಚಿರೋಂಥ ಈರುಳ್ಳಿ ಮತ್ತು ಕರಿಬೇವು ಹಾಕಿ ಸ್ವಲ್ಪ ಅದು ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಒಗ್ಗರಣೆ ಕೈಯಾಡಿಸಿ. ನಾವು ಚಿಕ್ಕವರಿರೋವಾಗೆಲ್ಲ ಕರ್ಮೀನು ಸಾರು ಅಂದರೆ ಅದಕ್ಕೆ ಸ್ವಲ್ಪ ಹರಳೆಣ್ಣೆ ಹಾಕ್ತಾಯಿದ್ರು, ಏನಕ್ಕೆ ಅಂತ ಗೊತ್ತಿಲ್ಲ. ಈಗ ರುಬ್ಬಿರೋಂಥ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿ ಜಾಸ್ತಿ ನೀರು ಹಾಕ್ಕೊಂಬಾರ್ದು, ಗಟ್ಟಿನೇ ಇರಬೇಕು ಸ್ವಲ್ಪ ಸಾಂಬಾರಿದು. ಯಾಕೆಂದರೆ ಬೇಳೆ ಆ ಥರದ್ದೆಲ್ಲ ಏನು ಹಾಕಲ್ವಲ್ಲ, ನೀರು ಆಗಿಬಿಡುತ್ತೆ ಅಂದ್ಬಿಟ್ಟು ಒಣಕಾಳು ಹಾಕಿರೋದಲ್ವ, ಹಂಗಾಗಿ ಸ್ವಲ್ಪ ಮಸಾಲೆ ಗಟ್ಟಿನೇ ಇರಬೇಕು. ಮತ್ತು ತರಕಾರಿ ಬೇಯಿಸ್ಕೊಂಡಿರೋದೆಲ್ಲ ಅದರಲ್ಲಿ ಸ್ವಲ್ಪ ನೀರಿರುತ್ತಲ್ವ, ಹಂಗಾಗಿ ಸ್ವಲ್ಪನೇ ನೀರು ಹಾಕಿದ್ದೀನಿ ನಾನು. ಮಸಾಲೆ ಕುದಿಬೇಕು ಸ್ವಲ್ಪ ಹೊತ್ತು, ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಅದು ಮಸಾಲೆ ಕುದಿಯೋಕ್ಕೆ ಬಿಡಬೇಕು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕಂತ ಇದ್ದೀನಿ. ಆಲ್ರೆಡಿ ಕಾಳಿಗೆ ಸ್ವಲ್ಪ ಹಾಕಿದ್ದೀನಲ್ವ, ಹಂಗಾಗಿ ಎಷ್ಟು ಬೇಕೋ ನೋಡ್ಕೊಂಡು ಸ್ವಲ್ಪನೇ ಹಾಕ್ಕೊಳ್ಳಿ, ಬೇಕಂದರೆ ಮತ್ತೆ ಹಾಕ್ಕೊಬೋದು. ಮಸಾಲೆ ಕುದೀತಾ ಇದೆ. ಇವಾಗ ಬೇಯಿಸಿಟ್ಕೊಂಡಿರೋಂಥದ್ದು ತರಕಾರಿ ಮತ್ತು ಮೀನು ಎರಡನ್ನೂ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೆಂದ್ಬಿಟ್ಟಿದೆ. 3 ವಿಷಿಲ್ ಹಾಕ್ಸಿದ್ದೀನಿ ಅಷ್ಟೇ, ಒಂದು ಎರಡಾದರೂ ಹಾಕ್ಸಿ ನೀವು. ಮಸಾಲೆ ಒಳಗಡೆ ಅದನ್ನು ಹಾಕ್ಬಿಟ್ಟು ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಆಲ್ರೆಡಿ ಮಸಾಲೆ ಕುದ್ದಿರುತ್ತಲ್ವ, ತರಕಾರಿ ಎಲ್ಲ ಬೆಂದಿರುತ್ತಲ್ವ, ಜಾಸ್ತಿ ಕುದಿಸ್ಬಾರ್ದು. ಯಾಕೆ ಅಂದರೆ ಕಾಳು ಆಲ್ರೆಡಿ ಬೆಂದ್ಬಿಟ್ಟಿರುತ್ತಲ್ವ, ಹಂಗಾಗಿ ಇನ್ನೂ ಬೆಂದ್ಬಿಟ್ರೆ ಚೆನ್ನಾಗಿರಲ್ಲ. ಅದು ತಿನ್ನೋಕೆ ಸಿಕ್ಕರೆ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿಯಾಗೇ ಇರಬೇಕಲ್ವ, ಹಂಗಾಗಿ ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಸಾಕು. ಉಪ್ಪೆಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ ಅಷ್ಟೇನೆ. ಒಂದು ಸಲ ಕುದ್ರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗುತ್ತಲ್ವ, ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಹುಳಿ ಹುಳಿ ಆಗಿರುತ್ತಲ್ವ. ಚಳಿಗಾಲದಲ್ಲಿ ತುಂಬ ಒಳ್ಳೆಯದು ಹೆಲ್ತ್ಗೆ ಅಂತ ಅಂದ್ಬಿಟ್ಟು.
ಮತ್ತು ಈ ಕಡೆ ನಾನು ಮುದ್ದೆಗೆ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೀರು ಕುದಿಯೋಕೆ ಇಟ್ಟಿದ್ದೀನಿ, ಕುದೀತೈತೆ. ಏನಪ್ಪ ಇದು ಬಾಣಲೆಯಲ್ಲಿ ಇಟ್ಕೊಂಡಿದ್ದೀನಿ ಅಂತ ಅನ್ಕೋಬೇಡಿ. ಜಾಸ್ತಿ ಮಾಡಬೇಕು ಅಂದರೆ ಊರಿಂದ ಯಾರಾದರೂ ಬಂದರೆ ತಪ್ಪಲೆಲ್ಲೇ ಮಾಡೋದು. ಇವಾಗ ನಮ್ಮ 4 ಜನಕ್ಕೆ ಅಂದರೆ ಮಕ್ಕಳು ಒಂದೊಂದು ಟೈಮ್ ತಿಂತಾರೆ, ಒಂದೊಂದು ಟೈಮ್ ತಿನ್ನಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪನೇ ಎರಡೇ ಮುದ್ದೆ ಮಾಡಬೇಕು ಅಂದ್ಬಿಟ್ಟು ಚಿಕ್ಕ ಬಾಣಲೆಲ್ಲೇ ಮಾಡೋದು ಡೈಲಿ ನಾನು. ಊರಿಂದ ಯಾರಾದರೂ ಬಂದಾಗ ಜಾಸ್ತಿ ಬೇಕಾಗುತ್ತಲ್ವ, ಆವಾಗ ತಪ್ಪಲೆಲ್ಲೇ ಮಾಡ್ಕೊತೀನಿ. ಇದರಲ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಕೆಲವು ಜನ ನೋಡಿದವರು ಈ ಥರ ಬಾಣಲಿಲೂ ಮಾಡ್ಬೋದಾ ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೂ ತುಂಬ ಜನ ಬಾಣಲಿಲಿ ಮಾಡ್ತಾರೆ, ನಾನು ನೋಡಿದ್ದೀನಿ. ನನಗೂ ಗೊತ್ತಿರಲಿಲ್ಲ ಬಾಣಲಿಲೂ ಮಾಡ್ಬೋದು ಅಂತಂದ್ಬಿಟ್ಟು. ನಮ್ಮ ಓನರ್ ಮಾಡ್ತಿದ್ರು ಅಂತಂದ್ಬಿಟ್ಟು ನೋಡಿ ನಾನು ಅದೇ ಥರ ಟ್ರೈ ಮಾಡಿ ಕಲ್ತ್ಕೊಂಡು ಇವಾಗ ತಪ್ಪಲೆಯಲ್ಲಿ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಯಾವಾಗಲೂ ಬಾಣಲಿಲೇ ಮಾಡೋದು ನಾನು. ತಪ್ಪಲೆಯಲ್ಲಿ ಮಾಡೋದಕ್ಕಿಂತ ಇದು ತುಂಬ ಈಸಿ ಆಗುತ್ತೆ, ಬೇಗನೂ ಆಗುತ್ತೆ. ನಮ್ಮ ಮನೆಯವ್ರಿಗೆ ಊಟ ಮಾಡೋದಕ್ಕೆ ಕೊಟ್ಟಿದ್ದೀನಿ, ಏನು ಹೇಳ್ತಾರೆ ಅಂತ ನೋಡಬೇಕು. ನೀವು ಮಾಡ್ಕೊಂಡು ತಿಂದು ಹೆಂಗಿದೆ ಅಂತ ಹೇಳಿ.